Kranti Veera Sangolli Rayanna ಗಣೇಶ್ ಮಂಡಳಿಗೆ.
ನಮ್ಮ ಕ್ರಾಂತಿವೀರ Sangolli Rayanna ಗಣೇಶ ಮಂಡಳಿ ವತಿಯಿಂದ ಸ್ವಾಗತಿಸೋಣ. ಅವರು ಕೂಡ ನಮ್ಮ ಟೀಮ್ ಕಡೆಯಿಂದ, ವೀರೇಶ್ ಸ್ವಾಮಿ ಅವರು ಕೂಡ ನಮ್ಮ ಟೀಮ್ ಕಡೆಯಿಂದ ಶಾಲು ಸನ್ಮಾನ ಮಾಡಲಾಗ್ತಿದೆ. ಜೋರಾದ ಚಪ್ಪಾಳೆ ಬರಬೇಕು. ಹಾಗೇನೆ ನಮ್ಮ ರಮೇಶ್ ಮಾಶೆಟ್ಟಿ ಅವರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ ನಮ್ಮ ಗಣೇಶ ಮಂಡಳಿಗೆ. ಅವರು ಕೂಡ ನಮ್ಮ ಟೀಮ್ ಮುಖಾಂತರ ಶಾಲು ಸನ್ಮಾನ ಮಾಡಬೇಕಂತ ವಿನಂತಿ ಸರ್. ಹಾಗೇನೆ ರಾಶೇಂದ್ರ ಕೂಡ, ರೋಷನ್ ಮೆಡಿಕಲ್ ಅವರು ರಾಶೇಂದ್ರ ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಾವು ಸ್ವಾಗತಿಸೋಣ. ಹಾಗೆ ನಮ್ಮ ಟೀಮ್ ಮುಖಾಂತರ ಏನಂದ್ರೆ ಶಾಲು ಸನ್ಮಾನ ಮಾಡಬೇಕು ಅಂತ ವಿನಂತಿ ಇದೆ. ಹಾಗೇನೆ ಈ ಕಾರ್ಯಕ್ರಮ ಡ್ಯಾನ್ಸ್ ಕಾರ್ಯಕ್ರಮ ಇದೆ, ಬಹಳಷ್ಟು ಲೇಟ್ ಆಗ್ಯದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಹಾಗೇನೆ ನಮ್ಮ ಯಜಸ್ ಅಣ್ಣರಿಗೆ ಕೂಡ ಶಾಲು ಸನ್ಮಾನ ಮಾಡಬೇಕು ನಮ್ಮ ಟೀಮ್ ಕಡೆಯಿಂದ. ಎಲ್ಲ ಗುರು ಹಿರಿಯರು ಪ್ರತಿ ವರ್ಷ ಇದೇ ರೀತಿ ಬಂದು ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಮ್ಮ ಟೀಮ್ ಕ್ರಾಂತಿವೀರ Sangolli Rayanna ಟೀಮ್ ಕಡೆಯಿಂದ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ಹಾಗೆ ನಮ್ಮ ಸಂಗು Chidri ಅವರು ಕೂಡ ನಮ್ಮ ಟೀಮ್ ಕಡೆಯಿಂದ ಶಾಲು ಸನ್ಮಾನ ಮಾಡಲಾಗ್ತಿದೆ. ಅವರು ಕೂಡ ಜೋರಾಗಿ ಚಪ್ಪಾಳೆ ಬರಬೇಕು ಒಂದ್ಸರಿ. ಈ ಕುರಿತು ಏನಂದ್ರು ಶಶಿ ಹೊಸಳ್ಳಿ ಅಣ್ಣರು ನಮ್ಮ ವೇದಿಕೆ ಬಂದು ನಾವು ಬಹಳ ಖುಷಿ ಆಗ್ಯದ. ಮತ್ತೆ ಹಾಗೆ ಚಂದ್ರಶೇಖರ್ ಅಣ್ಣರು.
Chidri ಗ್ರಾಮದ ಕ್ರಾಂತಿ ವೀರ Sangolli Rayanna ಗಣೇಶ್ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ಗ್ರಾಮದ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿರುವಂತ ಎಲ್ಲ ತಾಯಂದಿರೇ, ಎಲ್ಲ ಹಿರಿಯರೇ, ಈಗಾಗಲೇ ಸಮಯ ಬಹಳ ಆಗಿತ್ತು. ಗಣೇಶನ ಹಬ್ಬ ಆಚರಣೆ ಅಂದಾಗ ಯಾವುದೇ ಜಾತಿ, ಮತ, ಪಂಥ ಯಾವುದೂ ಬರಲ್ಲ. ಎಲ್ಲ ಧರ್ಮದವ್ರು ಕಲಿತು ಮಾಡುವಂತ ಹಬ್ಬ. ಈ ಹಬ್ಬ ಯಾವಾಗ ಪ್ರಾರಂಭ ಆಯ್ತು ಅಂದ್ರೆ ಬಾಲ್ ಗಂಗಾಧರ ತಿಲಕ್ ಅವರು ಈ ದೇಶದ ಹೋರಾಟದಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಒಟ್ ಒಗ್ಗೂಡಿಸ್ಬೇಕು, ಸ್ವಾತಂತ್ರ್ಯ ಹೋರಾಟ ಮಾಡ್ಬೇಕಾದ್ರೆ ಜನರಿಗೆ ಒಂದ್ ಕಡೆ ಕೂಡಿಸ್ಬೇಕು ಅನ್ನುವಂಥದ್ದೊಂದು ಇಟ್ಕೊಂಡು ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಗಣೇಶನ ಕೂಡಿಸಿ ಎಲ್ಲ ಜಾತಿ ಧರ್ಮದವರೆಲ್ಲ ಸೇರಿ ಸ್ವಾತಂತ್ರ್ಯ ಹೋರಾಟದ ಸಭೆಗಳನ್ನು ನಡೆಸುವಂತ ಹಬ್ಬ ಇದು.
ಇಂಥ ಒಂದು ಸುಂದರವಾದ ಹಬ್ಬ ಇವತ್ತು ನಮ್ಮ Chidri ಗ್ರಾಮದ ಈ ಬಡಾವಣೆಯಲ್ಲಿ ನೋಡಿದಾಗ ಅತ್ಯಂತ ಖುಷಿ ಆಗ್ತದೆ. ಎಲ್ಲ ಜಾತಿಗಳ ಹಬ್ಬಗಳು ಅನೇಕ ನಡೀತಾವ, ಆದ್ರೆ ಗಣೇಶನ ಹಬ್ಬದಲ್ಲಿ ಆ ಜಾತಿ ಈ ಜಾತಿ ಅನ್ನೋದಿಲ್ಲ, ಎಲ್ಲರೂ ಕೂಡ ಸೇರ್ ಮಾಡುವಂತ ಒಂದು ಹಬ್ಬ. ಈ ಹಬ್ಬದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಗ್ರಾಮದ ಅನೇಕ ಯುವಕ ಯುವತಿಯರ ನೃತ್ಯಗಳು, ಈ ರೀತಿಯ ಕಾರ್ಯಕ್ರಮ ನಡೆಯೋದು ಬಹಳ ಸಹಜ. ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಪ್ರತಿ ವರ್ಷ ಊರಲ್ಲಿರುವಂತಹ ಎಲ್ಲ ಯುವಕರು, ತಾಯಂದಿರು, ಅಕ್ಕ ತಂಗಿಯಂದಿರು ಒಂದ್ ಕಡೆ ಕೂಡಿ ಈ ಹಬ್ಬ ಆಚರಣೆ ಮಾಡುವ ಸಂತೋಷವನ್ನು ಅನುಭವಿಸ್ತಾರೆ. ಅಂತ ಒಂದು ಕಾರ್ಯಕ್ರಮಕ್ಕೆ ಇವತ್ತು Chidri ಗ್ರಾಮ ಅಂದ್ರೆ ಈ Chidri ನಮ್ಮ ಮೈಲೂರು, ಹಳದಕೇರಿ, ಹಾರಗೇರಿ ಇವೆಲ್ಲ ನವಗೇರಿ, ನವಬಾದ್ ಹೆಂಗಂದ್ರೆ ಇವು ಹಳ್ಳಿ ಊರು, ಎಲ್ಲ ಹಳ್ಳಿ ಊರು ಸೇರಿ ಆಗಿದಂತ Bidar. ಅಂತ ಒಂದು ಈ ಭವ್ಯವಾದ Bidar ಇವತ್ತು ಅತಿ ಎತ್ತರಕ್ಕೆ ಬೆಳೀಲತ್ತದ. ಅದರಲ್ಲಿ ನಾವು ನೀವು ಕೂಡ ಇನ್ನೂ ನಮ್ಮ ಗ್ರಾಮೀಣ ಸೊಬಗಿನಲ್ಲಿ ಹಳ್ಳಿ ಊರಾಗ ಯಾವ ರೀತಿ ಇರ್ತೇವೋ ಅದೇ ರೀತಿ ಎಲ್ಲಾ ಸಮಾಜದವರು ಅಣ್ಣತಮ್ಮರ ಜೊತೆ ಆ ರೀತಿ ಇದ್ದು, ಈ ಬೇರೆ ಬೇರೆ ಸಿಟಿಗಳದಾಗ ಒಂದೊಂದು ಎಲ್ಲರೂ ಕೂಡ ಬಹಳ ಕಷ್ಟ. ಆದ್ರೆ ಇವತ್ತು ನಮ್ಮ ಏನ್ Bidar ಅದ, ಏಳು ಹಳ್ಳಿಗಳು, ನಾವಕೇರಿ, ನೌಬಾದ್, ಹಳದಕೇರಿ, ಲಾಡ್ಗೇರಿ, ಗೊರ್ನಳ್ಳಿ ಎಲ್ಲ ಸೇರಿ ಒಂದು ದೊಡ್ಡ ಭವ್ಯವಾದ Bidar ಆಗ್ಯದ. ಅಂತ Bidar ದಲ್ಲಿ ನಾವು ನೀವು ಇಲ್ಲಿ ಹುಟ್ಟಿದಂತವ್ರು ಬಹಳ ಜನ ನಾವು ಪುಣ್ಯವಂತರು ಅಂತ ಅನ್ಕೋಬೇಕು. ನಮ್ಮಲ್ಲಿ ಯಾವುದೇ ಗಲಾಟೆಗಳಾಗಲ್ಲ. ಇದು ಇಂಥ ಶಾಂತವಾದಂತ ಊರದ Bidar. ದಿಲ್ಲಿ, ಯು ಪಿ ಎಲ್ಲ ಬಂದಂತವ್ರು, ಏರ್ಫೋರ್ಸ್ನಾಗ ನೌಕರಿ ಮಾಡಕ್ ಬಂದಂತವ್ರೆಲ್ಲ ಇಲ್ಲೇ ಮನಿ ಮಾಡ್ಕೊಂಡು ಹೋದಾರ. ಇಡೀ ದೇಶದ ಎಲ್ಲಾ ರಾಜ್ಯಭರದಿಂದ ಇಲ್ಲಿ ಯಾರ್ಯಾರು ನೌಕರಿ ಮಾಡ್ಲಕ್ ಬಂದಾರ ಅವ್ರು ಇಲ್ಲೇ ಮನಿ ಮಾಡ್ಕೊಂಡು ಹೋದಾರ. ಇಲ್ಲಿನ ಪರಿಸರ ಅಣ್ಣ ಬಸವಣ್ಣನವರ ನಾಡು, ಸಿದ್ದಾರೂಢರ ನಾಡು, ಬೊಮ್ಮಗೊಂಡರ ನಾಡು, ಎಲ್ಲಾ ಸಮಾಜದ ವಚನಕಾರರು ಈ ಒಂದು ಪುಣ್ಯ ಭೂಮಿಯಲ್ಲಿ ಹುಟ್ಟಿದ್ದಾರೆ. ಇದು ಇಂಥ ಪುಣ್ಯ ಭೂಮಿ ಅದ. ಹನುಮಂತ ಕೂಡ ಹುಟ್ಟಿದಂತ ಈ ಹೈದರಾಬಾದ್ ಕರ್ನಾಟಕ ಭಾಗ. ಇಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಾವೆಲ್ಲ ಹುಟ್ಟಿ ಇದೇ ರೀತಿ ಸಾಂಸ್ಕೃತಿಕ ಹಬ್ಬಗಳು, ನಾವೆಲ್ಲರೂ ಒಂದು ಭಾರತ ಮಾತೆ ಒಂದು ತಾಯಿಯ ಮಕ್ಕಳು ಅನ್ನುವಂತ ಭಾವನೆಯಿಂದ ಇದೇ ರೀತಿ ಬದುಕೋಣ ಅಂತ ಹೇಳಿ ನನಗಿಲ್ಲಿ ಕರೆದು ಮಾತಾಡ್ಲಕ್ಕೆ ಅವಕಾಶ ಕೊಟ್ಟಂತ ನನ್ನ ಎಲ್ಲ ಸಹೋದರರಿಗೆ ಧನ್ಯವಾದ ಹೇಳಿ ನಂದು ಎರಡು ಮಾತಿಗೆ ವಿರಾಮ.
ಈಗಾಗಲೇ ತಡಗಿದೆ, ಮತ್ತೆ ಇವ್ರು ಬಹಳ ಭಾಷಣ ಮಾಡ್ತಾರೆ ನೀವೆಲ್ಲ ಅನ್ಕೊಂಡಿರ್ಬೇಕು. ಹೀಗಾಗಿ ಇಲ್ಲಿ ಏನ್ ಮಾತಾಡಕ್ ಬಂದಿಲ್ಲ. ಇದೊಂದು ಅರ್ಥಪೂರ್ಣವಾದ ಇವತ್ತು ಗಣೇಶ ಜೊತೆಗೆ ಒಂದು ಉತ್ತಮವಾದ ಸಂದೇಶವನ್ನು ಕೊಡಲು ಬಹಳ ಖುಷಿಯಾಗಿದ್ದು, ಎಲ್ಲರೂ ಹೆಲ್ಮೆಟ್ ಧರಿಸ್ರಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದು ನಿಜವಾಗ್ಲೂ ನಾನು ಬಹಳ ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನಾಡ್ತಾ, ಬಂಧುಗಳೇ, ಇಡೀ ಜಗತ್ತಿನಲ್ಲಿ ಶ್ರೇಷ್ಠವಾದ ಸಂಸ್ಕೃತ ದೇಶ ನಮ್ಮ ಭಾರತ ಇದೆ. ಇಲ್ಲಿ ಹಲವಾರು ಜಾತಿಗಳಿವೆ, ಹಲವಾರು ಭಾಷೆಗಳಿವೆ, ವಿವಿಧತೆಯಲ್ಲಿ ಏಕತೆಯಲ್ಲಿ ಎಲ್ಲರ ಕಾಣ್ತೀವಿ ಅಂದ್ರೆ ಅದು ಕೇವಲ ಭಾರತದಲ್ಲಿ ಮಾತ್ರ ಸಾಧ್ಯ ಅದ. ಅಂತ ಭವ್ಯ ಭಾರತದ ಪ್ರಜೆಗಳಾದ ನಾವೆಲ್ಲ ಯುವ ಬಂಧುಗಳು, ನಾವೆಲ್ಲರೂ ಒಗ್ಗಟ್ಟಾಗಿ ಇಂಥ ಗಣೇಶನ ಸಾಮೂಹಿಕ ವಿಸರ್ಜನೆ ಆಗ್ಬೋದು, ಇಂಥ ಗಣೇಶ ಮಂಡಳಿಗಳಾಗೋದು, ಇದ್ರ ಮೂಲಕ ಉತ್ತಮ ಸಂದೇಶವನ್ನ ಮತ್ತು ಸಾಮಾಜಿಕವಾಗಿ ಒಂದಿಷ್ಟು ಕಾರ್ಯಗಳ ಮಟ್ಟ ನಾವೆಲ್ಲ ಮುಂದಾಗಬೇಕಾಗಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವ ಈಗಾಗಲೇ ನನ್ನ ಪ್ರೀತಿಯ ಸ್ನೇಹಿತ ಮತ್ತು ಯುವ ಮುಖಂಡರು, ಯುವ ನಾಯಕ ಅಂತ ಶಶಿ ಹೊಸಳಿ ಒಂದು ಮಾತನ್ನು ಹೇಳಿದ್ರು, ಬಾಲ್ ಗಂಗಾಧರ್ ಕಿಲ್ಲೆ ನಾವೆಲ್ಲ ಒಗ್ಗಟ್ಟಾಗ್ಲಿ ಅನ್ನೋ ದಿಶೆಯಿಂದ ಆಯ್ತಾ ಗಣೇಶ್ ಬಂಧನ ಶುರು ಮಾಡಿದ್ರು ಅಂತೇಳಿ. ಆದ್ರೆ ನಾವೆಲ್ಲ ಇತ್ತೀಚಿನ ಇದೊಂದು ಸ್ಪರ್ಧೆ ತರ ತಿಳ್ಕೊಂಡು ನಮ್ ನಾವೇ ಕಚ್ಚಾಡುವಂತ ಒಂದು ಪರಿಸ್ಥಿತಿಗೆ ಹೋಗ್ಲಾರ್ದೇನೆ ಸೌಹಾರ್ದವಾಗಿ ಯಾವುದೇ ಬಡವಣಿ ಎಷ್ಟೇ ಗಣೇಶ ಆಗಲಿ ನಾವೆಲ್ಲರೂ ಒಟ್ಟೊಟ್ಟಾಗಿ ಇರುವಂತ ಕೆಲಸಕ್ಕೆ ನಾವೆಲ್ಲ ಯುವಕರು ಮುಂದಾಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ, ಬಹಳ ಉತ್ತಮವಾಗಿ ಬಹಳ ಅಷ್ಟೇ ಸುಂದರವಾದಂತ ಗಣೇಶನ ತಾವು ಇಲ್ಲಿ ಕೂಡಿಸಿದ್ದೀರಿ. ಈ ಬಡಾವಣೆಯಲ್ಲಿ ಈ ಊರುಗಳು ಸಹ ಈ ಸುಂದರತನ ಯಾವ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ನೇಹಿತ ಸಂಗು ಚಿತ್ರಿಯಾಗಿ ಅನೇಕ ಸ್ನೇಹಿತರುಗಳಿದ್ದಾರೆ, ಅವ್ರಿಗೆಲ್ರಿಗೂ ವಂದಿಸಿ ನಾನು ಒಂದೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Kranti Veera Sangolli Rayanna ಗಣೇಶ್ ಮಂಡಳಿಗೆ, ಕ್ರಾಂತಿ ವೀರ Sangolli Rayanna ಗಣೇಶ್ ಮಂಡಳಿಗೆ. ಬೋಲೋ ಗಜಾನನ್ ಮಹಾರಾಜ್ ಕೆ, ಬೋಲೋ ಗಜಾನನ್ ಮಹಾರಾಜ್ ಕೆ.
Chidri ಗ್ರಾಮದಲ್ಲಿ ಗಣೇಶ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಇವತ್ತು ಊರಿನ ಎಲ್ಲ ಹಿರಿಯರಿಗೆ ಮುಖಂಡರಿಗೆ ಕರೆಸಿ ಒಂದೊಳ್ಳೆ ಕಾರ್ಯಕ್ರಮವನ್ನು ಮಾಡಿ ಮತ್ತು ಎಲ್ಲ ತಾಯಂದಿರು ಮಕ್ಕಳನ್ನು ಸೇರಿಸಿ ಒಳ್ಳೆ ಒಂದು ಕಲ್ಚರಲ್ ಕಾರ್ಯಕ್ರಮ ಮಾಡಿಕೊಂಡು ಸುಮಾರು ವರ್ಷಗಳಿಂದ ಐದು ದಿವಸ ಇಲ್ಲಿ ಅನ್ನದಾಸೋಹ ಮಾಡ್ತಾ ಇಲ್ಲಿ ಕಲ್ಚರಲ್ ಮಕ್ಕಳಿಗೆಲ್ಲ ಆಟ ಪಾಠಗಳ ಜೊತೆಗೆ ಐದು ದಿವಸ ಒಳ್ಳೆಯ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ Chidri ಗ್ರಾಮದಲ್ಲಿ. ಅದಕ್ಕೆಲ್ಲರೂ ಸಹಕಾರ ಮಾಡ್ತಾ ಇದ್ದೀವಿ. ಯಾವುದೇ ಸಮಾಜದವರಿದ್ದರೂ ಕೂಡ ನಮ್ಮೂರು ನಮ್ಮ ಭಾವನೆ ಅಂತಕ್ಕಂಥದ್ದು ಎಲ್ಲರಿಗೆ ಸಹಕಾರ ನೀಡಿ ಇವತ್ತು ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ನಾವೆಲ್ಲರೂ ಸಹಕಾರ ನೀಡಿದ್ದೀವಿ. ಹಾಗಾಗಿ ಇಲ್ಲಿ ಸೇರಿದಂಥ ಎಲ್ಲ ಯುವಕ Sangolli Rayanna ಕ್ರಾಂತಿವೀರ Sangolli Rayanna ಯುವಕ ಸಂಘದವರು ಒಂದು ಕಾರ್ಯಕ್ರಮ ಹಾಕ್ಕೊಂಡು ಎಲ್ಲರಿಗೆ ಕರೆಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ಕೊತ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಇದೇ ರೀತಿ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಗಣೇಶ ಹಬ್ಬದ ಶುಭಾಶಯಗಳನ್ನು ಅವ್ರಿಗೆ ಕೋರಿ ನಾನು ಎರಡು ಮಾತು ಮುಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ, ತಮ್ಮ ಹೆಸರು?
ಪಂಡಿತರಾವ್ Chidri.
ಶ್ರೀ ಗ್ರಾಮದಲ್ಲಿ ಎಲ್ಲರೂ ಸೇರಿಕೊಂಡು ಜಾತಿ ಭೇದ ಪಂಥ ಎಂಬ ಒಂದು ಯಾವುದೇ ಭೇದ ಭಾವ ಇಲ್ದೇ ಎಲ್ಲರೂ ಪ್ರತಿ ವರ್ಷ ಅಂತ ಯುವಕರು, ಎಲ್ಲ ಮಹಿಳೆಯರು, ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮರು ಎಲ್ಲ ಸೇರಿಕೊಂಡು ಪ್ರತಿ ವರ್ಷ ಅಂತ ಈ ವರ್ಷ ಕ್ರಾಂತಿವೀರ Sangolli Rayanna ಯುವ ಸಂಘದಿಂದ ಒಂದೇನು ಗಣೇಶ ಪ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಬಂದು ಮೊಟ್ಟ ಮೊದಲು ಅಭಿನಂದನೆಗಳು ಹೇಳಿ, ಆ ವಿಘ್ನ ವಿಘ್ನ ವಿನೇಶ ವಿಘ್ನಾಶಕ ವಿಘ್ನೇಶ್ವರ ಎಲ್ಲರೂ ಕಷ್ಟ ದುಃಖ ಎಲ್ಲ ಎಂಬುದು ಪರಿಹರಿಸಿ ಎಲ್ಲರಿಗೂ ಆಯು ಆರೋಗ್ಯ ಸಂಪತ್ತು ಕೊಟ್ಟು ಆಶೀರ್ವಾದ ಮಾಡಬೇಕಂತ ಈ ಮೂಲಕ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಣೇಶವನ್ನು ಕೂಡಿಸಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಚಿದ್ರಿಯಲ್ಲಿ ಸಾಕಷ್ಟು ಖುಷಿ ಪಡ್ತಕ್ಕಂಥದ್ದಿದೆ. ಹಾಗಾಗಿ ಈ ಗಣೇಶ್ ಕೂಡಿಸುವುದಕ್ಕಾಗಿ ಇಡೀ ಟೀಮನ್ನು ಒಂದಾಗಿ ಮಾಡ್ತಕ್ಕಂಥದ್ದು ಒಂದು ಗಣೇಶೋತ್ಸವ ಇದೆ. ಹಾಗಾಗಿ ಗಣೇಶೋತ್ಸವ ಚೆನ್ನಾಗಿ ಮಾಡಬೇಕು, ಆಚರಣೆಯನ್ನು ಮಾಡ್ತಕ್ಕಂಥದ್ದು ಹಿಂದೂ ಸಂಪ್ರದಾಯ ಇದೆ. ನನಗೆ ಮಾತಾ ಮಾತಾಡುವ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ನಾವು ಪ್ರತಿ ವರ್ಷ ಏನಂತಂದ್ರೆ ಗಣೇಶ ಸ್ಥಾಪನೆ, ಗಣೇಶ ಚತುರ್ಥಿ ಸ್ಥಾಪನೆ ಮಾಡಿ ಐದು ದಿವಸ ನಂತರ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಳ್ತೇವೆ. ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹೆಸರ ಮೇಲೆ ಇವತ್ತು ಯುವಕರು ಏನಂತಂದ್ರೆ ಒಂದು ಯೂನಿಟಿ ಮಾಡಿ ಚಿದ್ರಿಯಲ್ಲಿ ಅತಿ ವಿಜೃಂಭಣೆಯಿಂದ ಕ್ರಾಂತಿವೀರ Sangolli Rayanna ಹೆಸರ ಮೇಲೆ ಏನಂದ್ರೆ ಗಣೇಶ ಕೂರಿಸಿ ಒಂದು ದೇಶಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹೆಸರ ಮೇಲೆ ಏನಂದ್ರೆ ಗಣೇಶ ಚತುರ್ಥಿ ಏನಂದ್ರೆ ಇಲ್ಲಿ ಚಿದ್ರಿಯಲ್ಲಿ ಆಚರಣೆ ಮಾಡ್ತಾರೆ ಅತಿ ಉತ್ಸಾಹದಿಂದ. ಸಂಗೊಳ್ಳಿ ರಾಯಣ್ಣನ ಹೆಸರನ್ನು ಇಟ್ಟಿದಾರ. ಅದೇ ರೀತಿಯಾಗಿ ಇವು ನಮ್ಮ ಹುಡುಗರಿಗೆ ಏನಂದ್ರೆ ಹುಡುಗ ಯುವಕರು ಕೂಡ ಏನಂದ್ರೆ ರಾಯಣ್ಣನ ಥರ ವಿಚಾರಧಾರೆಗಳು ಇಟ್ಕೊಂಡು ಮತ್ತು ನಮ್ಮ ದೇಶಕ್ಕೋಸ್ಕರ ಯಾವ ರೀತಿ ಅವರು ಬಲಿದಾನ ಕೊಟ್ಟಿದ್ದಾರ, ಅವ್ರ ಹೆಸರಿಗೆ ಏನಂತಂದ್ರೆ ಒಳ್ಳೆ ಇನ್ನಷ್ಟು ಜಾಸ್ತಿ ಹೆಸರು ಏನಂದ್ರೆ ಅವ್ರದ್ದು ಉಜ್ವಲಗೊಳಿಸ್ಲಕ್ಕ ಈ ಗಣೇಶನ ವಿಷ ಗಣೇಶನ ಒಂದು ಉತ್ಸವವನ್ನು ಮಾಡ್ತಾ ಇದ್ದೇವೆ. ಅವರೆಲ್ಲರಿಗೂ ಅಭಿನಂದಿಸ್ತೀನಿ ಹಾಗೂ ಇಡೀ ಎಲ್ಲ ಜನತೆಗೆ ಏನಂದ್ರೆ ಗಣೇಶ ಚತುರ್ಥಿಯ ಮಹಾ ಶುಭಾಶಯಗಳನ್ನು ತಿಳಿಸ್ತೀನಿ ನಾನು.
ನಾವು ಇವಾಗ ಚಿದ್ರಿಯಲ್ಲಿ ಕ್ರಾಂತಿವೀರ Sangolli Rayanna ಗಣೇಶ ಉತ್ಸವದಾಗಿದ್ದೆವು. ಇಲ್ಲಿ ಚಿದ್ರಿಯಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಿ ಎಲ್ಲ ಹುಡುಗರು ಕಲ್ತು Sangolli Rayanna ಯುವಕ ಸಂಘದಿಂದ ಮತ್ತು ಅವರಿಗೆಲ್ಲ ಗಣೇಶ ಚತುರ್ಥಿ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ. ನಮ್ಮ ಸಚಿನ್ ಇದ್ದಾನ, ನಮ್ಮ ಸಿದ್ದಪ್ಪಣ್ಣ ಇದ್ದಾನ, ನಮ್ಮ ಪ್ರಶಾಂತಣ್ಣ ಇದ್ದಾನ, ಮಂಜಾಣ್ಣ ಇದ್ದಾನ, ರವಿ ಬುಸಂಡ ಇದ್ದಾನ, ನಾನು ಸಂಗಪ್ಪ Chidri, ಯುವ ಮುಖಂಡ Chidri Bidar.
ನನ್ನ ಹೆಸರು ಪ್ರಕಾಶ್. ನಾನು Chidri ಗ್ರಾಮದ ಸದಸ್ಯನಾಗಿದ್ದೆವು. ಸಂಘ ಕ್ರಾಂತಿವೀರ Sangolli Rayanna ಯುವ ಸಂಘದಿಂದ ಇವಾಗ ಗಣೇಶ ಚತುರ್ಥಿಯ ಅಂಗವಾಗಿ ಗಣೇಶನ್ ಗಣೇಶ ಆ, ಮೂರ್ತಿಯ ಸ್ಥಾಪನೆ ಮಾಡಿ ಆ, ಇವತ್ತಿಗೆ ಎರಡು ದಿವಸ ಆಯಿತು. ಬಹಳ ವಿಜೃಂಭಣೆಯಿಂದ ಆ, ಕ್ರಾಂತಿವೀರ ಸಂಘ Sangolli Rayanna ಯುವಕ ಸಂಘದಿಂದ ಫಸ್ಟ್ ಸರಿಯಾಗಿ ಇದಾಗ್ತಾ ಇದೆ, ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಹುಡುಗರೆಲ್ಲ. ಮತ್ತು ಈಗ ಇದು ನಮ್ಮ ಯುವಕ ಪೀಳಿಗೆಗಳಿಗೆ ಒಂದು ಇತಿಹಾಸ ಆಗಬೇಕು. ಮತ್ತೇನಂದ್ರೆ ಒಳ್ಳೆ ನಮ್ಮ ಜನ ಬೆಳಿಬೇಕು. ಈ ಒಂದು ಸಂಘ ಆ, ಗಣೇಶ್ ಕೊಡ್ತಾ ಹೋದ್ರೆ ಅವರು ನಮ್ಮ ಧರ್ಮದ ಬಗ್ಗೆ, ನಮ್ಮ ಇದ್ರ ಬಗ್ಗೆ ಬೆಳವಣಿಗೆ ಆಗ್ತಾ ಇರ್ತದೆ. ಸೊ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.